ಕ್ಯಾಮ್ರಾ ಹೋಗಿ ಮೊಬೈಲ್
Yes, okay sir.
ಅದು ಅದೊಂದ
ಅಲ್ಲ, ಅದು
ಇದಕ್ಕೆ ಹೋಲ್ ಮಾಡಿದ್ದು ಅಂದರೆ ಇಲ್ಲಿಗೆ ಇದರಿಂದ ಎರಡು ಹೋಲ್ ಆಗಿದೆ ಒಳಗಿಂದ.
ಅಲ್ಲ, ಕಿವುದಿರೋದ ಹಿಂಗೆ ಎಳೆದಿರೋದು, ಚುಚ್ಚಿರೋದು.
ಅದಕ್ಕೆ ಸರ್ಜರಿ ಅಲ್ಲ, ಫುಲ್ ಅದು ಒಳಗಿಂದ, ಹೌದು, ಒಳಗಿಂದ ಎರಡು ಹೋಲ್ ಆಗಿದೆ ಅಂತೆ. ಅದಕ್ಕೆ ಇದು ಸರ್ಜರಿ ಮಾಡಿದ್ದಾರೆ. ಆ ಸರ್ಜರಿ ಮಾಡಿ ಒಳಗಿಂದ ಇದು ಮಾಡಿದ್ದಾರೆ.
ಕರಳಿಗೆ ಏನಾನ ಆಗಿದೆಯಾ? ಕರಳಿಗೆ ಏನಾನ
ಹೌದು, ಸ್ವಲ್ಪ.
ರಿಕವರ್ ಆಗಿದೆ. ಆರಾಮಾಗಿರಿ. ಇದ್ರದ್ದು ಏನಾರು ಮಾಡಿ ಅಸೆಂಬ್ಲಿಯಲ್ಲಿ ರೈಸ್ ಮಾಡ್ತೀವಿ, ದೊಡ್ಡ ಇಶ್ಯೂ ಆಗ್ತದೆ. ಅಷ್ಟರಲ್ಲಿ ನೀವು ಸ್ವಲ್ಪ ರಿಕವರ್ ಆಗಿದ್ದೀರ, ಅಸೆಂಬ್ಲಿಗೆ ಬರ್ಬೇಕು. ಲಾಸ್ಟ್ ತಗೊಂಡ ಮೇಲೆ ಇದು ಮಾಡೋಣ, ವಿಷಯನ ರೈಸ್ ಮಾಡೋಣ, ದೊಡ್ಡದು ನ್ಯಾಯಕ್ಕೆ ಸಿಗೋ ಥರ ಮಾಡೋಣ. ಇದೊಂಥರ ತಾಲಿಬಾನ್ ಸರ್ಕಾರ ಆಗೋಗ್ಬಿಟ್ಟಿದೆ. ಗೊತ್ತಾಯ್ತು, ಮೋದಿ ಅವರು ಗೆದ್ದಿದ್ರು ಪ್ರಧಾನಿ ಆಗಿ. ಅವತ್ತು ನಾವು ಡೆಲ್ಲಿಯಲ್ಲಿ ಇದ್ದಿರಲಿಲ್ಲ, ಪ್ರೈಮ್ ಮಿನಿಸ್ಟರ್ ಸ್ವೇರಿಂಗ್ ಇತ್ತು. ಮಾತಾಡೋಣ ಡಿಸಿಗೆ ಡಿಸಿಗೆ ಹೇಳ್ತೀನಿ, ಮಾತಾಡ.
ಮೂರು ಜನ ಇದ್ದದ್ದು. ಒಂದು ಇವರ ಅಣ್ಣ, ಇನ್ನೊಬ್ಬ
ಈ ಮೋಟರ್ ಬೈಕಲ್ಲಿ ಇದ್ದಿದ್ದು
ಅವರು ರೈಡ್ ಮಾಡ್ತಾರೆ.
ಅವ್ರ ರೈಡು,
ಹರೀಶ್.
ಅವರ ಹಿಂದ್ಗಡೆ ಇವರು ನಂದನ್, ಇವರ ಹಿಂದ್ಗಡೆ ಕಿಶಾನ್ ಬೈಕಲ್ಲಿ ನಾನು.
ನೀವು ಅವ್ರ ಹಿಂದೆ ಒಂದೇ ಗಾಡಿಯಲ್ಲಿ ಮೂರು ಜನ ಇದ್ರ.
ಇಲ್ಲ, ರೋಡಲ್ಲಿ ಬರೋವಾಗ ನೀವು ಅಲ್ಲಿಂದ ಘೋಷಣೆ ಕೂತ್ಕೊಂಡು ಬರ್ತಾ ಇದ್ರಿ ಅಷ್ಟೇ. ಹಂಪಿತ್ತಲ್ಲ ಅಲ್ಲಿ, ಅಲ್ಲಿ ಎನಿಸಿದ್ದಷ್ಟೇ. ಏನು ಘೋಷಣೆ ಇದು ಭಾರತ್ ಮಾತೆ ಅಷ್ಟೇ.
ಹಂಪಲ್ಲಿ ಸ್ವಲ್ಪ ಸ್ಲೋ ಆಯಿತು.
ಅವ್ರು ಹೆಂಗೆ ಬಂದ್ರು ಅಷ್ಟು ಬೇಗ ಒಳಗಡೆಯಿಂದ ಮಸೀದಿ ಒಳಗೆ?
ರೋಡಲ್ಲಿ ನಿಂತಿದ್ರು. ನಿಮಗೀಗ ವಿಡಿಯೋ ಇದೆ ಸ್ವಲ್ಪ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ.
ನೀವು ಬರ್ತೀರಿ ಅಂತ ಗೊತ್ತಿತ್ತು ಅವರಿಗೆ? ನೀವು ಎಷ್ಟೊತ್ತ ಬಂದಿದ್ದು ರಾತ್ರಿ? ರಾತ್ರಿ.
ಆ ಮಸೀದಿ ಒಳಗಡೆ
ಮುಂದೆ
ಒಂದು 700-800
ಓಯ್
ಹಾಂ ತಾನೆ.
ಅಶೋಕ ವಿಡಿಯೋ ಅಶೋಕ
ಅಲ್ಲೇನು ಮಾಡಲ್ಲ ಅವರು, ಮುಂದೆ ಹಿಡ್ದ ಹಿಡಿದು.
700-800 ಮೀಟರ್ ಮುಂದೆ ಹೋದರು.
ಅದೇ ಅದು ಗಾಡಿ ಯಾವುದು ಬೇರೆ
ಏನು?
ಓಡ್ತಾ ಇದೆ ನೋಡಿ.
ಸ್ಟಾರ್ಟ್ ಮಾಡಿ ಹಿಂದೆ ಓಡ್ತಾರೆ.
ಬೈಕ್ ರಿಕ್ಷಾ ಎಲ್ಲ.
ಬೈಕಲ್ಲಿ ಬರೋವಾಗೆ ಗುದ್ಲಿಕ್ಕೆ ನೋಡಿದ್ರು.
ಬೈಕಲ್ಲಿ.
ಹಾಂ ಹಾಂ, ನಿಮ್ಮಿಂದೆ ಬಂದು
ಇಲ್ಲಿ ಒಟ್ಟು 19 ಜನರನ್ನು ಐಡೆಂಟಿಫೈ ಮಾಡಿದ್ದಾರೆ. ಅದರಲ್ಲಿ
ಕಿಲೋಮೀಟರ್ ಉಂಟು ಅಡೆ ಮುಟ್ಟ ಗೋಳ ಮಂತೊಂದು ಬೈದೇರು ಮಸೀದಿ ಅಲ್ಪ.
ಬರ್ತಾರೆ 3 ಗಂಟೆಗೆ. MLAಗಳು ಎಲ್ಲ MP ಎಲ್ಲ ಬರ್ತಾರೆ, ಅಲ್ಲಿ ಕರೆಸ್ತಾ ಇದ್ದೀನಿ. ಕಮಿಷನರ್ ಬರಕ್ಕೆ ಹೇಳಿದ್ದೀನಿ. ಅಲ್ಲಿ ಇದ್ರ ಬಗ್ಗೆ ಏನೇನಿದೆ ಮಾಹಿತಿ.
ಪ್ರಾಬ್ಲಮ್
ಹ್ಞೂ ಇಲ್ಲ, ಈ ಪೊಲೀಸರೆಲ್ಲ ಕಾಂಗ್ರೆಸ್ ಅವ್ರು ಏನು ಹೇಳ್ತಾ ಇದ್ದಾರೋ ಅದು ಹೇಳ್ತಾ ಇದ್ದಾರೆ. ಅಸೆಂಬ್ಲಿಯಲ್ಲೆಲ್ಲ ರೈಸ್ ಮಾಡೋಣ ಮಾಡ್ತೀನಿ, ಸರಿಯಾದ ಶಿಕ್ಷೆ ಆಗಬೇಕು. ಅಸೆಂಬ್ಲಿಯಲ್ಲೆಲ್ಲ ಮಾತಾಡ್ತೀನಿ. ಈಗ DC ಹತ್ರ ಮಾತಾಡ್ತೀನಿ, DC ಹತ್ರ ಮಾತಾಡ್ತೀನಿ. ಮತ್ತೆ ಕಮಿಷನರ್ ಬರ್ತಾರೆ.
ಪರಿಹಾರದ ಬಗ್ಗೆ ಇವಾಗ DC ಅನ್ನ ಕರೆದಿದ್ದಾರೆ ಇವರು, ಅದರ ಬಗ್ಗೆ ಮಾತಾಡ್ತಾರೆ. ಪೊಲೀಸ್ ಕಮಿಷನರನ್ನು ಕರೆದಿದ್ದಾರೆ, ಮಾತಾಡ್ತಾರೆ. ಮಾತಾಡ್ಬೇಕು ಅವ ನಮ್ಮಲ್ಲಿ ಒಟ್ಟಿಗೆ ಒಪ್ಪ ಮಾತಾಡೋಲ್ಲ. ಅದಕ್ಕೆ ಪರಿಹಾರ ಕೊಡೋಡು ಬೊಕ್ಕ ಕಠಿಣ ಶಿಕ್ಷೆ ಆವಡು ಪನ್ಪುನ ದೃಷ್ಟಿಗೆ ಎಂಜಿನ ಪುರ ಆವಡು ಮಾತಾಡ್ತಾರೆ.
ಎಲ್ಲರೂ ಇದ್ದಾರೆ. ನಮ್ಮ ಹಿಂದೂ ಕಾರ್ಯಕರ್ತ ಮತ್ತು BJP ಕಾರ್ಯಕರ್ತ ಹಲ್ಲೆಯಾಗಿ ಹರೀಶ್ ಮತ್ತು ನಂದನ್ ಮರಣಾಂತಿಕವಾಗಿ ಡ್ರ್ಯಾಗನ್ನ ಚೂರಿಯನ್ನು ತೆಗೆದುಕೊಂಡು, ಅಂದರೆ ಇದು ಪ್ರೀ ಪ್ಲ್ಯಾನ್ಡ್ ಅಂತ ಅನಿಸುತ್ತೆ. ನಾರ್ಮಲ್ ಆಗಿದ್ದರೆ ಡ್ರ್ಯಾಗನ್ ಚೂರಿ ಬರ್ತಾನೆ ಇರಲಿಲ್ಲ. ಈ ಥರ ಎಲ್ಲ ಪ್ರೀ ಪ್ಲ್ಯಾನ್ ಆಗಿ ಭಾರತ್ ಮಾತಾ ಕಿ ಜೈ ಅನ್ನೋ ಒಂದು ಘೋಷಣೆ, ನಾನು ಅದು ವಿಡಿಯೋ ಎಲ್ಲ ನೋಡಿದ್ದೀನಿ. ಆ ಮಸೀದಿ ಮುಂದೆ ಬರುವಂಥ, ಅಲ್ಲಿ ಬಂದಿರುವಂಥ ವಿಡಿಯೋದಲ್ಲೂ ಕೂಡ ಭಾರತ್ ಮಾತಾ ಕಿ ಜೈ ಬಿಟ್ಟರೆ ಬೇರೆ ಏನೂ ಹೇಳಿಲ್ಲ. ಇಷ್ಟಿದ್ರೂ ಕೂಡ ಈ ಕರ್ನಾಟಕದಲ್ಲಿ, ದೇಶದಲ್ಲಿ ಎಲ್ಲೇ ಬೇಕಾದರೂ ನೀವು ಭಾರತ್ ಮಾತಾ ಕಿ ಜೈ ಅನ್ಬೋದು, ನಿಮಗೆ ಸನ್ಮಾನ ಮಾಡ್ತಾರೆ. ಆದರೆ ಈ ಭಾಗದಲ್ಲಿ, Mangalore, ಉಡುಪಿ ಈ ಭಾಗದಲ್ಲಿ ಭಾರತ್ ಮಾತಾ ಕಿ ಜೈ ಅಂದರೆ ಡ್ರ್ಯಾಗನ್ ಹಾಕುವಂಥದ್ದು, ಕೊಲೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದು ನೋಡಿದ್ರೆ ನನಗನ್ಸ್ತತೆ ಇಲ್ಲೇನು ತಾಲಿಬಾನ್ ಸರ್ಕಾರ ಇದೆಯಾ? ಹೇಳೋರು ಕೇಳೋರು ಯಾರು ಇಲ್ವಾ ಇಲ್ಲಿ? ಮತ್ತು ಸಿದ್ದರಾಮಯ್ಯನವರು ಬಂದ ಮೇಲೆ ಅಂತೂ ಅವರೊಂಥರ ಟಿಪ್ಪು ಮೈ ಮೇಲೆ ಬಂದಂಗೆ ಆಡ್ತಾರೆ ಅವರು. ಅವರ ಮೈ ಮೇಲೆ ಟಿಪ್ಪು ಬಂದಂಗೆ ಆಟ ಆಡ್ತಾ ಇದ್ದಾರೆ ಅವರು. ಅವ್ರ ನಡೆವಳಿಕೆಗಳು ಎಲ್ಲನೂ ಕೂಡ ಹಂಗೆ ನಡೀತಾ ಇದೆ. ಇಡೀ ರಾಜ್ಯದಲ್ಲಿ ಈ ಥರದ ಘಟನೆಗಳು ನಿರಂತರವಾಗಿ ನಡೀತಾ ಇದೆ. ಕಳೆದ ಬಾರಿ ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿ ಆಗಿದ್ದಾಗೂ ಕೂಡ ಕೊಲೆಗಳಾಯಿತು. ಬೆಂಗಳೂರಲ್ಲೇ ಶಿವಾಜಿನಗರದಲ್ಲೇ ಕೊಲೆ ಆಗೋಯ್ತು. ಈ ಥರ ಸುಮಾರು 30-40 ಮೇಲೆ ಕೊಲೆಗಳಾಗಿದ್ದನ್ನು ನೋಡ್ತಾ ಇದ್ದೀರಿ. ಮತ್ತೆ ಸಿದ್ದರಾಮಯ್ಯನವರು ಬಂದಿದ್ದಾರೆ, ಮತ್ತೆ ಕೊಲೆಗಳ ರಾಜ್ಯ ಆಗ್ತಾ ಇದೆ. ನಮ್ಮ ಅಂಕಿಅಂಶಗಳು, ನ್ಯಾಷನಲ್ ನಮ್ಮ ಕ್ರೈಮ್ ಅಂಕಿಅಂಶಗಳು ಕೂಡ 40% ಕ್ರೈಮ್ ರೇಟು ಈ ಒಂದು ವರ್ಷದಲ್ಲಿ ಜಾಸ್ತಿ ಆಗಿದೆ. ಅಂದರೆ ಕಾಂಗ್ರೆಸ್ ಬಂದರೆ ಈ ಗೂಂಡಾಗಿರಿಗಳಿಗೆ, ತಾಲಿಬಾನ್ಗಳಿಗೆ, ಈ ಪಾಕಿಸ್ತಾನದ ಏಜೆಂಟ್ಗಳಿಗೆ ಹಬ್ಬ ಆಗೋಗ್ಬಿಡುತ್ತೆ. ಅಂದರೆ ಅವ್ರನ್ನ ಈಗ ನೋಡಿ, ಕೇಸು ಏಟ್ ತಿಂದಿರೋರು ಇಲ್ಲಿದ್ದಾರೆ, ಹೊಡೆದವ್ರ ಮೇಲೆ ಕೇಸ್ ಹಾಕಬೇಕಾಯ್ತು, ಕೌಂಟ್ರ್ ಕೇಸ್ ಕೊಟ್ಟಿದ್ದಾರೆ. ಅಂದರೆ ಇವರೇ ಪೊಲೀಸವರೇ, ಇಲ್ಲಿನ ಕಾಂಗ್ರೆಸ್ ಮುಖಂಡರುಗಳೇ ಒಂದು ಕೌಂಟ್ರ್ ಕೇಸ್ ಕೊಡಿ ಅಂತೇಳಿ, ಅಂದರೆ ಏನೋ ಕಾಂಪ್ರಮೈಸ್ ಮಾಡೋ ಮೆಥಡಲ್ಲಿ ಯೂಸ್ ಮಾಡ್ತಾ ಇರುವಂಥದ್ದು ನೋಡ್ತಾ ಇದ್ದೀರಿ. ಇದನ್ನು ಖಂಡಿಸ್ತೀನಿ ನಾನು. ಈ ಥರ ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗೋದನ್ನು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಎನಿ ಕಾಸ್ಟ್ ಇದಕ್ಕೆ ಕಾಂಗ್ರೆಸ್ ಅವರು ಬೆಲೆ ತೆರಲೇಬೇಕಾಗ್ತೈತೆ, ಸರ್ಕಾರ ಬೆಲೆ ತೆರಬೇಕಾಗ್ತೈತೆ.
ಪೊಲೀಸ್ ಕಮಿಷನರೇ ಏನೋ ವ್ಯತಿರಿಕ್ತ ಹೇಳಿಕೆ ಕೊಟ್ಟಿದ್ದಾರೆ, ಇವ್ರದೇ ತಪ್ಪು ಅಂತ ಹೇಳ್ತಾರೆ.
ಈಗ ಪೊಲೀಸ್ ಕಮಿಷನರ್ಗೂ ಬರ ಕೇಳಿದ್ದೀನಿ ನಾನು, ವಿರೋಧ ಪಕ್ಷದ ನಾಯಕನಾಗಿ ಪೊಲೀಸ್ ಕಮಿಷನರ್ಗೂ ಬರ ಕೇಳಿದ್ದೀನಿ. ಮಾಹಿತಿಯನ್ನು ತೆಗೆದುಕೊಳ್ತೀನಿ, ದಾಖಲೆಗಳನ್ನು ಕೇಳೋಣ. ಓಕೆ, ಆಯಿತು, ಏನು ದಾಖಲೆ ಇದೆ ವಿರುದ್ಧವಾಗಿ ಅವರು ಏನೋ ಏನೋ ಪಾಕಿಸ್ತಾನದ ಕುನ್ನಿಗಳು ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಯಾರಿದ್ದಾರೆ ಪಾಕಿಸ್ತಾನ? ನೀವು ಭಾರತೀಯರಲ್ವ? ನೀವು ಭಾರತೀಯರಾದರೆ ನಿಮ್ಗೆ ಯಾಕೆ ಕೋಪ ಬರಬೇಕು? ಈಗ ಯಾರೋ ಬಂದು ನನ್ನ ಮುಂದೆ ಪಾಕಿಸ್ತಾನದ ಕುನ್ನಿ ಅಂತ ಹೇಳಿದ್ರೆ ನನಗೆ ಯಾಕೆ ಬೇಜಾರಾಗ್ತೈತೆ? ಇನ್ನೂ ಖುಷಿ ಆಗ್ತೈತೆ, ಸಂತೋಷ ಆಗುತ್ತೆ. ಬೇಜಾರಾಗೋದೇಕೆ? ಪಾಕಿಸ್ತಾನ ಧಿಕ್ಕಾರ ಕೂಗಿದ್ರೆ ಬೇಜಾರು ನಿಮ್ಗೆ ಯಾಕಾಗುತ್ತೆ? ಅಂದರೆ ನಿಮ್ಮ ಮನಸ್ಸಲ್ಲಿ ಏನಿದೆ? ಒಳಗಡೆ ಒಂದು ಹೊರಗಡೆ ಒಂದಾಗರೆ.
ಕಾಂಗ್ರೆಸ್ ಅವರು ಇಡೀ ರಾಜ್ಯದಲ್ಲಿ ಜೈ ಶ್ರೀರಾಮ್ ಅಂದರೆ ಹೊಡೆಯುವಂಥದ್ದು, ಭಾರತ್ ಮಾತಾ ಕಿ ಜೈ ಅಂತ ಅಂದರೆ ಹೊಡೆಯುವಂಥದ್ದು, ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂದರೆ ಅವರಿಗೆಲ್ಲ ಬಿರಿಯಾನಿ ಕೊಟ್ಟು ಬೇಲ್ ಕೊಟ್ಟು ಆಚೆ ಕಳಿಸಿದ್ದೀರ. ಇದು ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ. ಇಲ್ಲಿ ಯಾರು ಗೃಹ ಸಚಿವರು ಅರ್ಥನೇ ಆಗ್ತಾ ಇಲ್ಲ. ಗೃಹ ಸಚಿವರು ಯಾರು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಈ ಥರ ಕೇಸ್ ಬಂದರೆ ಕೌಂಟ್ರ್ ಕೇಸ್ ಕೊಡೋಕ್ಕೆ ನೀವೇ ಪೊಲೀಸವರೇ ಹೇಳ್ತೀರಾ ಅಂತ ಹೇಳಿದ್ರೆ ಇಲ್ಲಿ ರಾಜ್ಯದಲ್ಲಿ ಕಾನೂನು ಎಲ್ಲಿದೆ? ಅದರಿಂದ BJP ಯಾವುದೇ ಕಾರಣಕ್ಕೂ ಇದನ್ನು ಬಿಡಲ್ಲ. ವಿಧಾನಸಭೆಯಲ್ಲೂ ಕೂಡ ಇದರ ಪ್ರತಿಧ್ವನಿ ಮಾಡ್ತೀರಿ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಈ ಥರ ತಾಲಿಬಾನ್ ಸರ್ಕಾರ ನಡೆಸೋವಂಥದ್ದಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಆ ಒಂದು ಎಚ್ಚರಿಕೆಯನ್ನು ಕೂಡ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಕೊಡ್ತಾ ಇದ್ದೀನಿ.
ಪರಿಹಾರಕ್ಕೆ ಯಾಕೆ ಸರ್? ಪರಿಹಾರ.
ನಾನು ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡ್ತೀನಿ. ಈಗ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿ ಪರಿಹಾರದ ಏನು ಮಾಡ್ಬೋದು ಅನ್ನೋದನ್ನ ಚರ್ಚೆ ಮಾಡ್ತೀನಿ ಜಿಲ್ಲಾಧಿಕಾರಿಗಳ ಜೊತೆ.